ಇಂಜಿನ್ ಸೌಂಡ್ ಬರ್ತಾ ಇದೆ, ಕಟ ಕಟ ಅಂತ ಇದೆ. ಭಯ ಫುಲ್ ಟ್ಯಾಂಕರು. ಥೂ, ಏನು ಗುರು ಅಷ್ಟೊಂದು ಬೆಂಡಾಗ್ಬಿಟ್ಟೈತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಇವತ್ತು ನಾವು ಪೂರ್ಣಿಯಾಯಿಂದ ಕೂಚ್ ಬಿಹಾರ್ಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ನಿನ್ನೆ ನಾವು ಆಲ್ಮೋಸ್ಟ್ 10:30 11 ಆಗಿ ಹೋಗಿತ್ತು ಬಂದಿದ್ದು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು day 7. So we are leaving Purnia and we will enter Cooch ಬಿಹಾರ್ಗೆ. So ಇಲ್ಲಿಂದ ಸಮ್ 300+ kilometers ಇದೆ. So it will take some 6 to 7 hours. Chain lube ಎಲ್ಲ ಮಾಡಿದೆ, ಕ್ಲೀನಾಗಿ ಚೈನ್ ಕ್ಲೀನ್ ಎಲ್ಲ ಮಾಡಿದೆ. ಹೋಟೆಲ್ ಸ್ಟೇ ಮಾಡಿದ್ದು Renu Vihar hotel and restaurant. So ಇದು ಹೋಟೆಲ್ JMD international ಅಂತ. ಸೊ ಚೆನ್ನಾಗಿತ್ತು, ಒಳ್ಳೊಳ್ಳೆ ಹೋಟೆಲ್ಸ್ ಇದ್ದಾವೆ ಇಲ್ಲಿ, ಅದಾದರೂ ಖುಷಿ ಇದೆ. Because ನಮಗೆ ಫುಲ್ ಸ್ಟ್ರೈನ್ ಆಗಿ ಬಂದಿರ್ತೀವಿ, ಒಂದು ಪ್ರಾಪರ್ ನ್ಯಾಪ್ ಬೇಕು ನಮಗೆ. ಫ್ಯೂಯಲ್ ಹಾಕ್ಸ್ಬೇಕು ಫಸ್ಟು. 70 ಕಿಲೋಮೀಟ್ರ್ ಹೋಗಿದೆ ಭಯ, ಫ್ಯೂಯಲ್ ಹಾಕ್ಸ್ಬೇಕು ಬ್ರೋ. ಫುಲ್ ಆಗೋಗಿದೆ, 70 ಓಡಿದೆ ರಿಸರ್ವಲ್ಲೇ. ಗ್ಲೌಸ್ ಅಂತೂ ತುಂಬ ಡಸ್ಟಾಗಿ ಹೋಗ್ಬಿಟ್ಟಿದೆ. Come on, let's go. Full tanker bhaiya, bhaiya full full. ಇನ್ನು 90 90 ಭಯ, ಫುಲ್ ಟ್ಯಾಂಕರು. ಥೂ, 131 ಪೈಸೆ ಹಾಕೋನ್ ಯಾಕೆ? ಹಾಂ ಭಯ ಫುಲ್. ನೈ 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 ಪೆಟ್ರೋಲ್, ನಾರ್ಮಲ್ ಪೆಟ್ರೋಲ್ ಫುಲ್ ಕರು. ಆಯಿಲ್ ಹಾಕ್ಲಂತ ಕೇಳ್ತಾವ ಗುರು. ಸ್ನೇಹಿತರೆ, ಇಲ್ಲೇ ಒಂದು ಪಿಟ್ ಸ್ಟಾಪ್ ಹಾಕಿದ್ವಿ. 150 ಕಿಲೋಮೀಟರ್ಸ್ ಬಂದ್ವಿ ಪೂರ್ಣಿಯಾಯಿಂದ. ಸೊ ಪೂರ್ಣಿಯಾಯಿಂದ ಇವಾಗ ನಾವು ಹೋಗ್ತಾ ಇರೋದು ಸಿಲ್ಗೂರಿಗೆ. ನಿಮಗೆ ಗೊತ್ತಿರ್ಬೋದು MSK vlogs ಅಂತ ಅವ್ರದ್ದೊಂದು ಮೀಟಪ್ ಇದೆ. ಸೊ ಬನ್ನಿ ಮೀಟಪ್ಗೆ ಹೋಗೋಣ, ಅಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅವ್ರನ್ನ. ಸೊ ಮೀಟಪ್ ಅವರು ಸಿಲ್ಗೂರಲ್ಲಿದ್ದಾರೆ, ಅವರು ಸೆವೆನ್ ಸಿಸ್ಟರ್ಸ್ ರೈಡ್ ಮಾಡ್ತಿದ್ದಾರೆ. ಸೊ ಸಿಲ್ಗೂರಲ್ಲಿರೋದ್ರಿಂದ ಮೀಟಪ್ ಹೇಳಿದರು. ಸೊ ಬನ್ನಿ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ. ಫೇಮಸ್ ಯೂಟ್ಯೂಬರು MSK vlogs ಅಂತ. 30 ಕಿಲೋಮೀಟರ್ಸ್ ಇದೆ, 47 ಮಿನಿಟ್ಸ್ ತೋರಿಸ್ತಿದೆ. ಸೊ ಬನ್ನಿ ಹೋಗೋಣ. ನಾವು ಪೂರ್ಣಿಯಾಯಿಂದ ಸ್ನೇಹಿತರೆ ಕೂಚ್ ಬಿಹಾರ್ಗೆ ಹೋಗ್ತಾ ಇದ್ದೀವಿ. ಆವಾಗಲೇ ನಾನು ಪೂಚ್ ಬಿಹಾರ್ ಅಂದ್ಬಿಟ್ಟೆ, ಪಿ ಅಲ್ಲ ಅದು ಸಿ, ಕೋಚ್ ಬಿಹಾರ್ ಅಂತ. ಯಾಕೋ ಒಂಥರ ಬಾಡಿ ಎಲ್ಲ ಫುಲ್ ಸ್ಟ್ರೈನ್ ಅನ್ನಿಸ್ತಾ ಇದೆ. Because ಮೊನ್ನೆ ನೈಟು ಕ್ಲೀನಾಗಿ ನಿದ್ದೆ ಮಾಡಲಿಲ್ಲ, 3, 3:30 ಆಯಿತು. ಎಡಿಟ್ ಮಾಡಿಕೊಂಡು ಲೇಟಾಗಿ ಹೋಗ್ಬಿಡ್ತು ಮಲಗೋದು. ಸೊ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. 3:30ಗೆ ಮಲ್ಕೊಂಡಿದ್ದೀನಿ. ಮತ್ತೆ 8 ಗಂಟೆ 7, 7:30ಗೆಲ್ಲ ಎದ್ದು ರೈಡ್ ಸ್ಟಾರ್ಟ್ ಮಾಡಿದ್ವಿ. ಸೊ ನೆನ್ನೆ ಆದರೂ ಮಲ್ಕೊಂಡಿದ್ದೆ, ಬಟ್ ಆದ್ರೂ ಇನ್ನೂ ಟಯರ್ಡ್ ಫೀಲ್ ಹೋಗ್ತಾಯಿಲ್ಲ. ಫಾ ಗುರು, ಏನು ಹಂಗಾಗಿದೆ? ಗುಂಡಿಗೆ ಇಳಿಸ್ಬಿಟ್ರಲ್ಲಿ ರಿಮ್ಮೆ ಬೆಂಡಾಗ್ಬಿಟ್ಟಿದೆ ಸ್ನೇಹಿತರೆ.
ಏನು ಗುರು ಅಷ್ಟೊಂದು ಬೆಂಡಾಗ್ಬಿಟ್ಟೈತೆ. ಸೊ ನೋಡಿ ಇಲ್ಲಿ ರಿಮ್ಮೆ ಬೆಂಡಾಗ್ಬಿಟ್ಟಿದೆ, ಫುಲ್ ಏರ್ ಡೌನ್ ಆಗಿಬಿಟ್ಟಿದೆ, ಏರೇ ಇಲ್ಲ.
ಇದೆಯಾ? ಒಂದು ಕೆಲಸ ಮಾಡೋಣ, ಇವಾಗ ಜಾಸ್ತಿ ಏರ್ ಇಡೋಣ. ಅಲ್ಲಿ ಟ್ರಯಂಫ್ ಶೋರೂಮ್ ಹತ್ರ ಹೋಗಿ RSA phone ಮಾಡೋಣ. ಸಿಲ್ಗೂರಲ್ಲೇ ಸ್ಟೇ ಆಗ್ಬಿಡೋಣ.
ಸಿಲ್ಗುರಿಲ್ಲ?
ಹಾಂ, ಗುವಾಹಟಿ ಹೊಡಿಯೋಣ.
ಸರಿ ಆಯಿತು. ಹಾಂ, ನಾಳೆ ಎಷ್ಟು ಕಿಲೋಮೀಟ್ರ್ ಗುವಾಹಟಿ?
ಸಿಲ್ಗೂರಿಂದ
ಹಾಂ
ಒಂದು 200 ಇರ್ಬೋದೇನೋ.
ಹ್ಞೂ ಹೊಡಿಬೋದಲ್ಲ.
ಇಲ್ಲ ಬ್ರೋ, ಜಾಸ್ತಿ ಇದೆ.
300 ಚಿಲ್ಲರೆ ಇರ್ಬೇಕನ್ಸುತ್ತೆ ಮೋಸ್ಟ್ಲಿ. ನಾವು ಬಂದಿರೋದು ಎಷ್ಟು? ಒಂದು
300 ಕಿಲೋಮೀಟ್ರ್ ಬಂದಿದೆ ಬ್ರೋ.
200 300.
300, ಇವಾಗ 416 ಕಿಲೋಮೀಟ್ರ್ ಸಿಲ್ಗೂರು ಟು ಗುವಾಹಟಿ.
ಹಾಂ,
10 ಅವರ್ ರೈಡ್.
10 ಅವರು.
ಒಂಚೂರು ನೀರು ಇಸ್ಕೊಳ್ಳಿ, ನೀರು ಇಸ್ಕೊಳ್ಳಿ ಬ್ರೋ, ನೀರು ಇಸ್ಕೊಳ್ಳಿ ಬ್ರೋ ಒಂಚೂರು.
ಕ್ಯಾ ನಾಯಿ ಕರ್ನಾಟಕ
ಕಡಿಮೆ ಆಗೈತಾ?
ಏ ಇಲ್ಲಿ ಹೊಡೆದೋಗಿದೆ ಬ್ರೋ, ಸೀಲಾಗೆ ಬಂದ್ಬಿಡ್ದೆ.
ಸೀಳಾಗಿದೆಯಾ?
ಇಲ್ಲಿ ನೋಡಿ ಬ್ರೋ, ಸೀಳಿಲ್ಲ, ಓಪನ್ ಆಗಿದೆ.
ಅದೇ ಓಪನ್ ಆಗಿದೆ
ಹ್ಞೂ
ಯಾರು ನೀರು ಕೇಳಿದ್ದು?
ಇವ್ರಿಗೆ
ಇಲ್ಲೂ ಹೊಡೆದಿದೆ ಬ್ರೋ.
ಇಲ್ಲ ಬ್ರೋ, ಹೊಡೆದಿಲ್ಲ. ಅಲ್ಲಿರೋದೇ ಅದೇ ಥರ ಎಲ್ಲ ಅದೇ ಥರನೇ ಬ್ರೋ ಇರೋದು.
ನೋ ಬ್ರೋ, ನೋಡಿ ಬ್ರೋ ಹೆಂಗಿದೆ.
ನೋಡಿ
ಏನು
ನೋಡಿ
ಏ ಬ್ರೋ, ಅದು
ಬ್ರೋ, ಅದು ಬೆಂಡಾಗಿದೆ ಬ್ರೋ.
ಇಟ್ಕೊಳ್ಳಿ.
ಸರಿ ಹೊಡೆದಿದ್ದಾರೆ. ವೇಸ್ಟ್ ಬ್ರೋ BMW RIMS ಹಂಗಂದ್ರೆ.
ಹ್ಞೂ ಬ್ರೋ, ಬೆಂಡಾಗಿದೆ ಇಲ್ಲೂ. ಈಚೆನೆ ನೋಡಿ ಇಲ್ಲಿ ಹಿಂಗೆ ಬಂದು ಹಿಂಗೆ ಹೋಗಿದೆ.
ಹ್ಞೂ ಹ್ಞೂ ಓಡಿಸ್ತಾ ಓಡಿಸ್ತಾ ಲೀಕ್ ಆಗತ್ತೆ ಅಭಿ, ನಿಲ್ಸಾಗ ಲೀಕ್ ಆಗಲ್ಲ. ಓಡಿಸ್ತಾ ಓಡಿಸ್ತಾ
ಲಾಕಾದರೆ ಓಡಿಸುತ್ತಾನೋ ಲೀಕ್ ಆಗಲ್ಲ ಬ್ರೋ,
ಇವಾಗ ಲಾಕ್ ಆಗಿದೆ, ಓಡಿಸ್ತಾ ಓಡಿಸ್ತಾ ಲೀಕ್ ಆಗತ್ತೆ.
ಗೊತ್ತಾಗಲ್ಲ. ಇರಿ ಹೇಳ್ತೀನಿ.
ಬ್ರೋ RS ಎಲ್ಲಿರುತ್ತೆ ಶೋರೂಮು? ಸಿಲಿಗುರಿ.
ಅಲ್ಲಿ ನೋಡಿ ಎಷ್ಟು ತೋರಿಸ್ತಿದೆ ಇದರಲ್ಲಿ, ಅದ್ರಲ್ಲಿ ಗೊತ್ತಾಗುತ್ತೆ ಕಮ್ಮಿಯಾಗಿ. ಎಷ್ಟಿಟ್ರಿ? 35?
37 ಬಿಡಿ ಹೇಳ್ತೀನಿ. ಮುಂದೆ ಕೈ ಮೇಲೆ ನಿಲ್ಸ್ಕೊತೀನಿ.
ಬ್ರೋ ಇಟ್ಕೊಳ್ಳಿ ಬ್ರೋ, ಹಾಕ್ಬೋದು.
ನೀರು ಹಾಕ್ಬೋದಾ?
ಇನ್ನೂ ಸ್ವಲ್ಪ ಹಿಂದಕ್ಕೆ ಬನ್ನಿ, ಮುಂದಕ್ಕೆ ಮುಂದಕ್ಕೆ ಬನ್ನಿ, ಮುಂದಕ್ಕೆ. ಹಾಂ ಸಾಕು ಬಿಡಿ, ನಾನು ಹಾಕ್ಬೋದಲ್ಲ.
ನೀರು ಹಾಕಿ ಲೈಟಾಗಿ
ಅಭಿ ಲಾಕ್ ಆಗಿದೆ ಅಭಿ.
ಹಾಕಿ ಬ್ರೋ.
ಬರ್ತೈತೆ ಬ್ರೋ.
ಬರ್ತಿಲ್ಲ.
ಹ್ಞೂ
ಬಬಲ್ಸ್ ಬಂತು.
ಇಲ್ಲ ಬ್ರೋ, ಟೈರ್ ಒಳಗಡೆ ಕೂತಿರತ್ತೆ, ಇದು ಮೇಲೆ ಈ ಸೈಡಲ್ಲಿರೋದು ಬೆಂಡಾಗಿರೋದು.
ಹ್ಞೂ
ಅಣ್ಣ, ನೀರು ಇವಾಗ ಲಾಕ್ ಆಗಿದೆ ಏರು, ಬಟ್ ನೀನು ಓಡಿಸ್ತಾ ಓಡಿಸ್ತಾ ಕಡಿಮೆ ಆಗತ್ತದು.
ಆಗಲ್ಲ.
ಆ ಥರ ಓಡಿಸ್ಕೊಂಡಿದೆ ರಿಮ್ಮದು, ಆಗತ್ತೆ ಓಡಿಸ್ತಾ ಓಡಿಸ್ತಾ ಹಂಪೆ ಗುಡ್ಸ್ಕೊಂಡು ಅದೆಲ್ಲ ಮಾಡೋದ್ರಿಂದ.
ಬ್ರೋ ಟೈರ್ ಇದು ಏನೋ ಮೂವ್ ಆಗತ್ತಲ್ವಾ?
ಅವ್ನು ಟ್ರಯಂಪ್ ಅವನ ಹತ್ರ ಒಂದ್ಸರಿ ಕೇಳೋಣ.
ಎಲ್ಲಿ ಬಿಟ್ರಿ ಬ್ರೋ ಅಷ್ಟು ಜೋರಾಗಿ?
ಏ ಒಂದು ಹಳ್ಳ ಇತ್ತು ಬ್ರೋ.
ನೀರು ಕುಡಿ ಆಯ್ತು,
ನಾನು
ತಲೆಗೆಡ್ಸ್ಕೊಂಬಿಡ ಬಿಡುಗರು ಹೋಗುತ್ತೆ.
ಬಿಟ್ಟೆ ಎಲ್ಲ ಕಡೆ. ಇವತ್ತು ಬಿಡಿ ಸಿಲಿಗುರಿ.
ಗುರು ಏನಾದರೂ ರೆಡಿ ಮಾಡಿಸ್ಕೊಂಬೋದು, ತಲೆಗೆಡ್ಸ್ಕೊಂಬಿಡ ನೀನು. ಅದೇ
ಸರಿ ಆಗೋದು ಬನ್ನಿ, ಏನಾಗಲ್ಲ.
ಬಿಟ್ಟು ಇಲ್ಲಿಂದ ಶೋರೂಮು ದಡಾರ್ ಬುಡಾರ್ ಅಂತ ಇಳಿಸ್ಬೇಡ ಅಷ್ಟೇ. ಗುರು
ಹಾಂ, ನಂದೇನಾಗಿಲ್ಲ, ನಾನು ಎರಡು ಕಡೆ ಇಳಿಸ್ದೆ, ಏನೂ ಆಗಿಲ್ಲ ಬ್ರೋ.
ಎಲ್ಲ
ಇದು ನೋಡಿ ಬನ್ನಿ ಇಲ್ಲಿ, ಏನಾಗಿಲ್ಲ ತಾನೇ?
ಬ್ರೋ ನಿಮ್ದೇನಾಗಲ್ಲ ಬಿಡಿ ಬ್ರೋ.
ಬ್ರೋ, ನಮ್ಮ ಹ್ಯಾಮರಲ್ಲಿ ಹೊಡೆದ್ರೆ ಸರಿ ಹೋಗೋದು ಬ್ರೋ,
ಹ್ಞೂ, ನಿಮ್ದು ಆಗಲ್ಲ.
ಹ್ಞೂ
ನಂದಂಗೆ ಆಗಲ್ಲ.
ಹಾಂ,
ನಂದು ಏನೂ ಆಗಿಲ್ಲ.
ಇದು ಹೇಳ್ತಾರೆ.
ಇದು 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 ಇದನ್ನು
ಹೌದಾ?
ಬ್ರೋ, ಫ್ರಂಟ್ ಏರ್ ಕಮ್ಮಿ ಇದೆ ನಿಮ್ಮದು,
ಇಲ್ಲ
ಇಲ್ಲ ಬ್ರೋ, ಅದು
ಹಾಗೆ ಬರೋದಾ
ಬನ್ನಿ ಮಾಡೋದು.
ಕಾಣಿಸುತ್ತೆ.
ಸರಿ ಮಾಡಿರಿ.
ಬ್ರೋ? ಸಾಕು, ನಾನು ಹೆಲ್ಮೆಟ್ ಹಾಕಿದ್ದೀನಿ, ಎಲ್ಲಿ ಕುಡೀಲಿ? ಹಾಂ, ಕಮ್ಮಿ ಆಯಿತಾ? ಎಷ್ಟಕ್ಕೆ ಬಂತು?
34.
ಓ, ಇಷ್ಟು ಬೇಗನಾ? 34ಗೆ ಬಂತಂತೆ ಏರ್ ಪ್ರೆಷರು. 34,
ಎಷ್ಟಿಟ್ಟಿದ್ದು
37.
ಏನಿಲ್ವಾ ಹೋಗತ್ತೆ ಬ್ರೋ. 37 ಮೀಟರ್ ಚೆಕ್ ಮಾಡಿದ್ದು, ಅದ್ರಲ್ಲ ಮೀಟರ್ಗೂ ಅದಕ್ಕೂ ಕಂಪೇರ್ ಮಾಡಬೇಡಿ.
ಆಲ್ಮೋಸ್ಟ್ ಸೇಮೇ ಬರುತ್ತೆ ಬ್ರೋ.
ಏ ಇಲ್ಲ ಬ್ರೋ,
ನೋಡೋಣ ಬ್ರೋ, ಆಯಿಲ್ ಇಲ್ಲ, ಕಮ್ಮಿ ಇದೆ.
ಸಿಲ್ಗುರಿಲೇ ಮಾಡೋಣ ಬ್ರೋ. ಸೌಂಡ್ ಬರ್ತಾ ಇದೆ, ಇಂಜಿನ್ ಸೌಂಡ್ ಬರ್ತಾ ಇದೆ, ಕಟ ಕಟ ಅಂತ ಇದೆ. ಓ, ಜಾಸ್ತಿನೇ ಸೌಂಡ್ ಬರ್ತಾ ಇದೆ ಸ್ನೇಹಿತರೆ. ನಾವಿವಾಗ ಕೋಚ್ ಬಿಹಾರ್ಗೆ ಹೋಗ್ಬೇಕಾಗಿತ್ತು. ಸೊ ಸಿಲ್ಗುರಿಲೇ ಸ್ಟೇ ಮಾಡ್ತಾಯಿದ್ದೀವಿ, because ಅವ್ರದ್ದು ರಿಮ್ ಬೆಂಡಾಗಿದೆ, ನಂದು ಸ್ವಲ್ಪ ಸರ್ವಿಸ್ ಮಾಡಿಸ್ಬೇಕನ್ಸುತ್ತೆ, ಆಯಿಲ್ ಬೇರೆ ಕಮ್ಮಿ ಆಗಿದೆ. ಸೊ ಚೇಂಜೇ ಮಾಡಿಸ್ಬಿಡೋಣ, ಯಾಕೆ ಸುಮ್ಮನೆ ಸಾಕಾದಾಗ ಚಚ್ಕೊಂಬಂದಿದ್ದೀವಿ. 3000 ಓಡಿದೆ, ಸುಮ್ಮನೆ ಯಾಕೆ.
ಓ, ಸೌಂಡ್ ಬರ್ತಾಯಿದೆ ಸ್ನೇಹಿತರೆ, ಇಂಜಿನ್ದು ಹೆಡ್ ಸೌಂಡ್ ಅನಿಸುತ್ತೆ. ಇಂಜಿನ್ದ ಏನು ಅಂತ ಇಂಜಿನ್ದ ಸೌಂಡ್ ಬರ್ತಾ ಇರೋದು. ಬನ್ನಿ ತೋರ್ಸೋಣ ಸಿಲ್ಗೂರಿಲಿ. ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರ ಬಂದು ತುಂಬ ನಾಯ್ಸ್ ಬರ್ತಾ ಇದೆ ಇಂಜಿನಿಂದ. ಸೊ ತೋರಿಸ್ಬಿಡೋಣ ಸುಮ್ಮನೆ, ಯಾಕೆ ಪ್ರಾಬ್ಲಮ್ಮು. ಭಯ್ಯ, ಎನ್ಫೀಲ್ಡ್ ಸರ್ವಿಸ್ ಕಿದ್ದಾರೆ ಓಪನ್ है क्या? ಆಪೋಸಿಟ್. ಹಾಂ ಹಾಂ, thank you bye. ನೋಡಿ, ಆಯಿಲ್ ಕಮ್ಮಿ ಇದೆ ಅನಿಸುತ್ತೆ. ಎಲ್ಲಿದೆ ಗುರು? ಅದೇ ಅನಿಸುತ್ತೆ. ಭಯ್ಯ, ಓ service sir, have a sound in engine, can you check engine sound high ಥೋಡಾ, can you check? Okay. So ಸ್ನೇಹಿತರೆ, ಪಿಸ್ಟನ್ ಸೌಂಡ್ ಅಂತದು. ಸೊ ಆಯಿಲ್ ಟಾಪ್ ಅಪ್ ಮಾಡೋದಾ ಇಲ್ಲ ರೀಪ್ಲೇಸ್ ಮಾಡೋದಾ ಗೊತ್ತಿಲ್ಲ. ಇವ್ರು ಇಂಜಿನ್ ಓಪನ್ ಮಾಡಿ ನೋಡಬೇಕು ಅಂತಿದ್ರು, ಚೆಕ್ ಮಾಡಿದ್ರು. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಬನ್ನಿ, ಅಲ್ಲೇ ಗ್ಯಾರೇಜ್ಗಳಿದಾವಂತೆ. MSK vlogs ಇದಾರಲ್ಲ, ಅಲ್ಲೇ ಟ್ರಯಂಫ್ ಶೋರೂಮ್ ಹತ್ರ ಇರೋದವರು. ಸೊ ಬನ್ನಿ ನೋಡೋಣ ಅಲ್ಲೇ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಸೌಂಡ್ ಬರುತ್ತೆ, ತುಂಬಾ ಸೌಂಡ್ ಬರ್ತದೆ. ಅಲ್ಲೇ ಸ್ವಲ್ಪ ಪಿಕಪ್ ಕಮ್ಮಿ ಆಗಿ ಸ್ವಲ್ಪ ಜರ್ಕ್ ಥರ ಹೊಡೀತು. ಸೊ ನನಗೆ ಏನೋ ಅಂದ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಅಭಿ ಅವ್ರದ್ದು ರಿಮ್ ಬೆಂಡ್ ಆಗಿದೆ ಅಂತ ಗೊತ್ತಾದ್ಮೇಲೆ ನಿಲ್ಲಿಸಿದಾಗ ಸೌಂಡು ಸ್ಟಾರ್ಟ್ ಮಾಡಿದಾಗ ಸೌಂಡ್ ಬಂತು. ಗಿಲ್ಕಿ ಪ್ಲೀಸ್ ಕೈ ಕೊಡಬೇಡ, ಇನ್ನೂ ಬಂದಿರೋದು ನಿನ್ನ 3,000, ಇನ್ನು 8-10 ಸಾವಿರ ಹೊಡಿಬೇಕು, 8,000 ಆದರೂ ಹೊಡಿಲೇಬೇಕು ನೀನು. ಪ್ಲೀಸ್ ಗಿಲ್ಕಿ ಕೈ ಕೊಡಬೇಡ.
ಯಾವತ್ತೂ ಕೈ ಕೊಟ್ಟಿಲ್ಲ, ಇಷ್ಟು ದೂರ ಬಂದು ಕೈ ಕೊಡಬೇಡ ಪ್ಲೀಸ್. ತುಂಬ ಸೌಂಡ್ ಬರ್ತಾಯಿದೆ ಗುರು. ಅವರ ಫ್ಯಾನ್ಸ್ ಎಲ್ಲ ಬರ್ತಿದ್ದಾರೆ. Where is our boys?
Hello ಹೇಳ್ದೇವಾ?
Bro ಎಲ್ಲಿದ್ದೀರಾ?
ಇದೆ ಮೀಟಪ್.
ನಾನು ಇಲ್ಲೇ ಶೋರೂಮ್ ಮುಂದೆ ಇದ್ದೀನಿ.
ಆ ಶೋರೂಮ್ ಪಕ್ಕದಲ್ಲಿ ಲೆಫ್ಟ್ ಅಲ್ಲಿ ಒಂದು ಚಿಕ್ಕದೊಂದು ಅಂಡರ್ ಗ್ರೌಂಡ್ ತರ ಇದೆ, ಹೋಗಿ ಅಲ್ಲಿ ಪಾರ್ಕ್ ಮಾಡು.
ಓಕೆ ಓಕೆ ಆಯಿತು.
हाँ, ट्राई हम कॉल करे थे ना।